ನಿಜಂ ಕುರುಂ ಸಮರ್ಪಯಾಮಿ. ಶುದ್ಧೋದಕಂ ತಾಪಯಾಮಿ. ಅನಾದಿಶಂ ಶಾಂತಂ. ಓಂ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರುದೇವೋ ನುಡಿಯ ನುಡಿಸುವನ ತೂಗಿರಿ ಬಸವನ್ನ ತೂಗಿರಿ ರಂಗ ಸ್ವಾಮಿಗಳ ಆದಿಶಕ್ತಿಯ ಅಪ್ಪಣೆಯ ಮೇರೆಗೆ ಕೂಸಿನ ಹೆಸರೇನು? ರೇವಂತ ಎಂಬ ಮಗುವಿನ ನಾಮಕರಣ. ಗೋಕುಲದಲ್ಲ ಜೋಲಾಲಿ ಗೋಪಾಲನ.
ನನ್ನ ಹೆಸರು ಮಲ್ಲೇಶಪ್ಪ ಗುಡ್ಡಪ್ಪ ಸಂಕಣ್ಣವರು ಅಂತ ಹೇಳಿ. ನಾವು ಈ ಶಿವಾಲಿ ಬಸವೇಶ್ವರ ಹಾವೇರಿ ಜಿಲ್ಲೆಯಲ್ಲಿ ಸಾತನಹಳ್ಳಿ ಗ್ರಾಮದಲ್ಲಿ ಇವರು ಹುಟ್ಟಿ ಬೆಳೆದು, ಇವರು ಜೀತಾಳಾಗಿ ಒಬ್ಬ ರೈತನ ಮನೆಯಲ್ಲಿ ಬೆಳೆದು ದೊಡ್ಡವರಾಗಿ ನಂತರ ಇವರು ಪವಾಡ ಪುರುಷರಾಗಿ ಆದರು. ಆದ್ದರಿಂದ ಈ ಪವಾಡ ಪುರುಷರಾದ ಮೇಲೆ ನಾವು ಈ ಭಕ್ತಾದಿಗಳು ಈ ಮಠಕ್ಕೆ ಬರ್ತಾ ಇದ್ವಿ. ಭಕ್ತಾದಿಗಳು ಬಂದು ನಮ್ಗೆ ಏನು ಬೇಕು, ಏನು ದೇವರು ಏನು ಸಾಧನೆಯನ್ನು ಮಾಡಬೇಕು ಅನ್ನೋದನ್ನು ನಾವು ದೇವರಲ್ಲಿ ಕೇಳ್ಕೊಂಡಾಗ ಇವರು ನಮಗೆ ಎರಡು ಗಂಡ್ಮಕ್ಳು, ಅವರಿಗೆ ಇಬ್ಬರಿಗೆ ಎರಡು ಹೆಣ್ಮಕ್ಳಾಗಿದ್ದರಿಂದ ನಾವು ಈ ಶಿವಾಲಿ ಬಸವೇಶ್ವರನಲ್ಲಿ ನಮಗೆ ಗಂಡು ಮಗನ ಕೊಟ್ರೆ ನಾವು ನಿಮ್ಮ ಮಠದಲ್ಲಿ ಈ ತೊಟ್ಲ ಹಾಕ್ತೇವೆ, ಕಾಯಿ ತೂಕ ಕೊಡ್ತೇವೆ, ಆಮೇಲೆ ಬೆಲ್ಲ ತೂಕ ಕೊಡ್ತೇವೆ. ಹಾಗೆ ಹಾಗೆ ಈ ಹರಕೆಯನ್ನು ಕಟ್ಕೊಂಡಿದ್ವಿ. ಆ ಪ್ರಕಾರ ನಮಗೆ ಅವರು ಈ ಕಾರ್ಯಕ್ರಮದಲ್ಲಿ ನಮಗೆ ಮೂರನೇದು ಎರಡಾದ್ಮೇಲೆ ಮೂರನೇದು ಗಂಡು ಮಗನ ಕೊಟ್ಟರು. ಆ ಪ್ರಕಾರ ನಾವು ಈ ಗಂಡು ಮಗನ ಕರ್ಕೊಂಡು ಬಂದು ಇಲ್ಲಿ ಬೆಲ್ಲ ತೂಕ, ತೆಂಗಿನಕಾಯಿ ತೂಕ, ಕಾಯಿ ತೂಕ, ಆಮೇಲೆ ಬೆಲ್ಲ ತೂಕ ಇಲ್ಲಿ ಕೊಟ್ಟು ಇಲ್ಲೇ ತೊಟ್ಲಾಕ್ ಹಾಕಿ ಇದೇ ನಿಮ್ಮ ಮಠದಲ್ಲಿ ನಾವು ಪ್ರಸಾದವನ್ನು ಮಾಡಿ ಪ್ರಸಾದವನ್ನು ಸೇವಿಸ್ತೇವೆ ಅಂತ ಹೇಳಿ ನಾವು ಹೇಳ್ಕೊಂಡಿದ್ವಿ. ಆ ಪ್ರಕಾರ ಇವರು ನಮಗೆ ಒಳ್ಳೆಯದನ್ನು ಮಾಡಿದ್ರಿಂದ ನಾವು ಇಲ್ಲಿ ಬಂದು ಈ ಪ್ರಸಾದವನ್ನು ಕೊಟ್ಟು ಇವತ್ತಿನ ಈ ಕಾರ್ಯಕ್ರಮ 20ನೇ ತಾರೀಕು ಮಂಗಳವಾರ ದಿವಸ ಇಲ್ಲಿ ಬಂದು ಈ ಕಾರ್ಯಕ್ರಮ ನಡೆಸಿದ್ದೀವಿ. ಆದರೆ ನಮಗೆ ಇನ್ನೂ ಮಳೆರಾಯ ನಮಗೆ ಸ್ವಲ್ಪ ಅಡ್ಡಿ ಆಗೋದ್ರಿಂದ ಇನ್ನೂ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಿತ್ತು. ಆದ್ದರಿಂದ ಇದರಲ್ಲಿ ನಾವು ಆದರೂ ಮಳೆ ಆದರೂ ಬಿಟ್ಟಿಲ್ಲ, ಇದರಲ್ಲಿ ಈ ಕಾರ್ಯಕ್ರಮವನ್ನು ದೇವಸ್ಥಾನ ಕಮಿಟಿಯವರು ನಡೆಸಿಕೊಟ್ಟಾರ. ಇದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ನಾವೆಲ್ಲರೂ ಚಿಕ್ಕೋಣತಿ ಗ್ರಾಮದಿಂದ ಅನೇಕ ನೂರಾರು ಮಂದಿ ಜನರನ್ನ ಕರ್ಕೊಂಡು ಬಂದು ಟ್ರ್ಯಾಕ್ಟರ್ ಮೂಲಕ, ಸಣ್ಣ ಸಣ್ಣ ವಾಹನ ಮೂಲಕ ಬಂದು ಈ ಮಳೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದಕ್ಕೆ ನಮಗೆ ಯಶಸ್ವಿ ಆಗೈತಿ. ಅದಕ್ಕೆ ಶಿವಾಲಿ ಬಸವೇಶ್ವರ ನಮಗೆ ಈ ಬಂದಂಥ ಭಕ್ತಾದಿಗಳಿಗೆ ಸುತ್ತಮುತ್ತಲಿನ ಗ್ರಾಮಕ್ಕೆ ಈ ಹಾವೇರಿ ಜಿಲ್ಲೆಯಲ್ಲಿ ಹೆಸರಾಗಿರುವುದರಿಂದ ಇವರು ನಮಗೆ ಒಳ್ಳೆಯದನ್ನು ಮಾಡ್ತಾರೆ ಅಂತೇಳಿ ನಾವು ನಂಬಿರ್ತೇವೆ.
ನಮಸ್ಕಾರ, ನಾವು ಹಿರೇಕೆರೆ ತಾಲೂಕು ಚಿಕ್ಕೋಣತಿ ಗ್ರಾಮದವರು. ಇಲ್ಲಿ ಸಾತ್ನಳ್ಳಿ ಶಿವಾಲಿ ಬಸವೇಶ್ವರ ದೇವಸ್ಥಾನಕ್ಕೆ ನಾವು ಪ್ರತಿ ಅಮಾವಾಸ್ಯೆಗೂ ನಡ್ಕೊಂತ ಇದ್ವಿ. ಪ್ರತಿ ಅಮಾವಾಸ್ಯೆಗೂ ನಮಗೆ ಅಣ್ಣ ತಮ್ಮ, ನಮ್ಮ ತಂದೆ ತಾಯಿ ಇಬ್ಬರು ಹೆಣ್ಮಕ್ಳು. ನಾವು ನಮ್ಗೆ ಇಬ್ಬರಿಗೆ ಮದುವೆ ಇತ್ತು, ಎರಡು ಹೆಣ್ಮಕ್ಳು ಜನ ಆಗಿದ್ವು ಇಬ್ಬರಿಗೂ. ಗಂಡು ಮಗು ಇಲ್ಲಕ್ಕೆ ನಾವು ಈ ದೇವಸ್ಥಾನದಲ್ಲಿ ಹರಕೆ ಹೇಳ್ಕೊಂಡಿದ್ವಿ. ಅದೇ ಕಾರಣದಿಂದ ದೇವರ ಕೃಪೆಯಿಂದ ಮೂರನೇ ಗಂಡು ಮಗ ಆಯಿತು. ಆ ಗಂಡು ಮಗ ಆಗೋದ್ರಿಂದ ನಾವು ಇಲ್ಲಿ ತೊಟ್ಲ ಕಾರ್ಯ ಮತ್ತು ತುಲಾಭಾರ ಕಾರ್ಯಗಳನ್ನು ಮಾಡ್ತಾವಂತ ಅಂದ್ಕೊಂಡಿದ್ವಿ. ಆ ಕಾರ್ಯ ಯಶಸ್ವಿಯಾಗಿ ಮಾಡಿದ್ದೀವಿ. ಯಾಕಂದರೆ ಈ ಶ್ರೀ ಶ್ರೀ ಮುಕ್ಕಪ್ಪ ಸ್ವಾಮಿ ಶಿವಾಲಿ ಬಸವೇಶ್ವರ ಸ್ವಾಮೀಜಿಗಳು ನಾವೇನು ಹರಕೆ ಬೇಡ್ಕೊಂತೀವಿ, ಆ ಹರಕೆ ಪ್ರಕಾರ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಈ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರಿಗೆ ಹರಕೆ ಈಡೇರಿಸಿದೆ, ನಮಗೆ ಈಡೇರಿಕೆ ಇದೆ. ನೀವು ಯಾರೇ ಇದ್ದರೆ ಎಡ್ಕೊಂಡ್ರು ಬಂದು ಬೇಡ್ಕೋಬೋದು. ಹರಕೆ ಈಡೇರುತ್ತೆ ಇಲ್ಲಿ. ಯಾವುದು ಹರಕೆಗಳು ಸಮಸ್ಯೆ ಪರಿಹಾರ ಪಕ್ಕಾ ಸಿಗುತ್ತೆ ಇಲ್ಲಿ. ಸಮಸ್ಯೆ ಸಿಗೋಕ್ಕೋಸ್ಕರ ಎಲ್ಲರೂ ನಾವು ಹರಕೆ ಹೇಳ್ಕೊಂಡಿದ್ವಿ. ಅದೇ ಪ್ರಕಾರ ಹರಕೆ ಈಡೇರಿದೆ. ಅದಕ್ಕೆ ಪ್ರಕಾರ ನಾವಿಲ್ಲಿ ತೊಟ್ಲ ಕಾರ್ಯ ಮತ್ತು ಕಾಯಿ ತುಲಾಭಾರ ಮತ್ತು ಬೆಲ್ಲದ ತುಲಾಭಾರವನ್ನು ನಡೆಸಿಕೊಟ್ಟಿದ್ದೇವೆ. ಅದರಿಂದ ದೇವರು ನಮಗೆಲ್ಲ ಒಳ್ಳೆಯ ಆಶೀರ್ವಾದ ಕೊಡಲಿ ಅಂತೇಳಿ ಬೇಡ್ಕೊಳ್ತೇನೆ. ನಮಸ್ಕಾರ.